ಒಂದು ದೊಡ್ಡ ಜಮೀನುದಾರ ಕುಟುಂಬದಲ್ಲಿ ಮೂವರು ಅಣ್ಣಂದಿರು ವಾಸಿಸುತ್ತಿದ್ದರು.
Singh and Sanjay Singh.
ಅವರ ಮನೆ ಆಸ್ತಿಪಾಸ್ತಿಯಿಂದ, ಭೂಮಿಯಿಂದ ಶ್ರೀಮಂತವಾಗಿತ್ತು.
Them, Sanjay was calm
ಆದರೆ ಆ ಮನೆಯ ನಿಜವಾದ ಶಕ್ತಿಯೇನು ಅನ್ನೋದನ್ನು ಹೊರಗಿನವರು ಅರ್ಥಮಾಡಿಕೊಳ್ಳಲಾಗುತ್ತಿರಲಿಲ್ಲ.
managing serving his Sanjay was.
ಮನೆಯ ಅಣ್ಣನಾದ ಗೋಪಾಲನಿಗೆ ಅನಂದಿ ಎಂಬ ಹೆಣ್ಣುಮಗಳ ಜೊತೆ ಮದುವೆಯಾಯಿತು. ಅನಂದಿ ವಿದ್ಯಾವಂತಳು, ಸಂಸ್ಕಾರವಂತಳು ಆಗಿ, ಮೃದುಭಾವದ ಮತ್ತು ಶಾಂತ ಸ್ವಭಾವದವಳು. ಅವಳು ಮನೆಗೆ ಬಂದ ನಂತರ ಮನೆಯ ವಾತಾವರಣವೇ ಬದಲಾಗಿತು. ಅವಳ ಬುದ್ಧಿವಂತಿಕೆ, ಮಮತೆ ಹಾಗೂ ಎಲ್ಲರಿಗೂ ಸಮಾನ ಗೌರವ ನೀಡುವ ಗುಣಗಳಿಂದ ಅತ್ತೆ ಮಾವಂದಿರು ಕೂಡ ತೃಪ್ತರಾದರು. ಆದರೆ ಮನೆಯ ಸಣ್ಣ ಸಣ್ಣ ವಿಚಾರಗಳಲ್ಲಿ ಗಲಾಟೆಗಳು ಆಗುತ್ತಲೇ ಇರುತ್ತಿದ್ದವು. ಮಧ್ಯಮ ಅಣ್ಣ ಹಾಗೂ ಚಿಕ್ಕ ಅಣ್ಣ ಹಲವಾರು ಬಾರಿ ಜಗಳವಾಡುತ್ತಿದ್ದರು. ಯಾರೋ ಕೆಲಸ ಹೆಚ್ಚು ಮಾಡುತ್ತಾರೆ, ಯಾರೋ ಕಡಿಮೆ ಮಾಡುತ್ತಾರೆ ಎಂಬ ಬೇಸರದಿಂದ ಮಾತಿನ ಚಕಮಕಿಗಳು ನಡೆಯುತ್ತಿತ್ತು. ಕೆಲವೊಮ್ಮೆ ಹಗುರವಾದ ಜಗಳಗಳು ದೊಡ್ಡದಾಗಿ ಬದಲಾಗುತ್ತಿತ್ತು. ಒಂದು ದಿನ ಹಸುವನ್ನು ಮೇಯಿಸಲು ಕಳುಹಿಸುವ ವಿಚಾರದಲ್ಲಿ ದೊಡ್ಡ ಗಲಾಟೆ ಉಂಟಾಯಿತು. ಅಣ್ಣಂದಿರು ಪರಸ್ಪರರ ಮೇಲೆ ಕೋಪಗೊಂಡರು. ತಾಯಿ ಕೂಡ ದುಃಖದಿಂದ ಕಣ್ಣೀರು ಹಾಕಿದರು. ಮನೆಯಲ್ಲಿ ಬಿರುಕು ಬರುವ ಪರಿಸ್ಥಿತಿ ಉಂಟಾಯಿತು. ಎಲ್ಲರೂ ತಮ್ಮ ತಮ್ಮ ತಪ್ಪಿಲ್ಲವೆಂದು ತೋರಿಸಲು ಪ್ರಯತ್ನಿಸುತ್ತಿದ್ದರು. ಆಗ ಅನಂದಿ ತಾಳ್ಮೆಯಿಂದ ಮಾತಾಡಿದಳು. ಈ ಮನೆ ದೊಡ್ಡ ಮನೆ ಎನ್ನುವುದಕ್ಕೆ ಕಾರಣ ಆಸ್ತಿ ಪಾಸ್ತಿಯಲ್ಲ. ನಮ್ಮ ಒಗ್ಗಟ್ಟು, ಪರಸ್ಪರ ಗೌರವ, ಸಹೋದರತ್ವ ಇವೇ ನಿಜವಾದ ದೊಡ್ಡತನ. ನಾವು ಸಣ್ಣ ವಿಷಯಕ್ಕಾಗಿ ಒಗ್ಗಟ್ಟನ್ನು ಕಳೆದುಕೊಂಡರೆ ನಮ್ಮ ಮನೆಗೆ ದೊಡ್ಡತನವೇನು ಉಳಿಯುತ್ತದೆ? ಅನಂದಿಯ ಮಾತುಗಳು ಎಲ್ಲರ ಹೃದಯಕ್ಕೆ ತಾಕಿದವು. ಗೋಪಾಲ ಹಾಗೂ ಅವನ ತಮ್ಮಂದಿರು ನಾಚಿಕೊಂಡರು. ಎಲ್ಲರೂ ಪರಸ್ಪರ ಕ್ಷಮೆ ಕೇಳಿಕೊಂಡು ಮತ್ತೆ ಒಗ್ಗಟ್ಟಿನಿಂದ ಬದುಕಲು ನಿರ್ಧರಿಸಿದರು. ಅಂದು ಎಲ್ಲರಿಗೂ ಅರಿವಾಯಿತು, ಮನೆ ದೊಡ್ಡದಾಗುವುದೇ ಆಸ್ತಿಯಿಂದಲ್ಲ, ಪ್ರೀತಿಯಿಂದ, ಸಹಕಾರದಿಂದ ಮತ್ತು ಕುಟುಂಬದ ಬಾಂಧವ್ಯದಿಂದ. ತೆರೆದ ಪುಸ್ತಕ ಪಾಠ: ದೊಡ್ಡತನ ಸಂಪತ್ತು ಅಥವಾ ಅಧಿಕಾರದಿಂದ ಬರುವುದಿಲ್ಲ. ಒಗ್ಗಟ್ಟು, ತಾಳ್ಮೆ, ಪ್ರೀತಿ ಮತ್ತು ಮಾನವೀಯ ಮೌಲ್ಯಗಳು ಮನೆಯ ನಿಜವಾದ ಶಕ್ತಿ.